ಕೊಪ್ಪಳ ಜಿಲ್ಲೆಯ ಮುನಿರಾಬಾದ್ ಗ್ರಾಮದಲ್ಲಿರುವ ತುಂಗಭದ್ರಾ ಜಲಾಶಯ ಅವಧಿಗೂ ಮುನ್ನವೇ ಭರ್ತಿಯಾಗಿದ್ದು, 22 ಗೇಟ್ಗಳ ಮೂಲಕ ನದಿಗೆ ನೀರು ಹರಿಬಿಡಲಾಗಿದೆ. ಜಲಾಶಯದ ಸೌಂದರ್ಯ ಕಣ್ತುಂಬಿಕೊಳ್ಳಲು ಪ್ರವಾಸಿಗರ ದಂಡೆ ಹರಿದು ಬರುತ್ತಿದೆ.
ಫ್ಯಾಮಿಲಿ ಸಮೇತ ಬಂದಿದ್ದೀವಿ. ಇವ್ರು ನನ್ನ ಮಗ.
ದೂರದರ್ಶನದೊಂದಿಗೆ ಪ್ರವಾಸಿಗ ಉಮೇಶ್, ತುಂಗಭದ್ರಾ ಜಲಾಶಯ ಹಳೆಯದಾದ ಜಲಾಶಯವಾಗಿದ್ದು, ಈ ವರ್ಷ 80 ಟಿಎಂಸಿ ನೀರು ಸಂಗ್ರಹಿಸಲು ತೀರ್ಮಾನಿಸಿದ್ದರಿಂದ ನದಿಗೆ ಬೇಗ ನೀರು ಹರಿಬಿಡಲಾಗಿದೆ ಎಂದು ಹೇಳಿದರು.
ಇದೆ, ಚೆನ್ನಾಗಿದೆ. ಎಂಜಾಯ್ ಮಾಡಿ, ಸೂಪರ್ ಆಗಿ ಎಂಜಾಯ್ ಮಾಡಿದೀವಿ. ಫ್ಯಾಮಿಲಿ ಸಮೇತ ಎಂಜಾಯ್ ಮಾಡಿದೀವಿ.
ನೀರೆಲ್ಲ ಚೆನ್ನಾಗಿ ಬಿಟ್ಟಿರುತ್ತೆ,
ಪ್ರವಾಸಿಗ ಅಣುವೀರಯ್ಯ, ನದಿಗೆ ನೀರು ಬಿಟ್ಟಾಗ ತುಂಗಭದ್ರಾ ಜಲಾಶಯವನ್ನು ಬಹಳ ಹತ್ತಿರದಿಂದ ನೋಡುವ ಅವಕಾಶ ದೊರೆತಿದ್ದು, ಕುಟುಂಬದೊಂದಿಗೆ ಆಗಮಿಸಿ ಜಲಾಶಯದ ಸೌಂದರ್ಯವನ್ನು ಕಣ್ತುಂಬಿಕೊಳ್ಳುತ್ತಿದ್ದೇವೆ ಎಂದರು.
ತುಂಬಾ ಚೆನ್ನಾಗಿದೆ. ಪ್ರತಿ ವರ್ಷನೂ ನಾವು ಬಂದಿರ್ತೀವಿ ಫ್ಯಾಮಿಲಿ ಸಮೇತ, ಮಕ್ಕಳು ಮರಿ ಕರ್ಕೊಂಡು ಬಂದು ಇಲ್ಲೆಲ್ಲ ಎಂಜಾಯ್ ಮಾಡ್ತೀವಿ. ನೀರ ನೋಟ, ಈ ನೋಟ ನೋಡಕ್ಕಂತೂ ಎರಡು ಕಣ್ ಸಾಲದು, ಅಷ್ಟ್ ಚೆನ್ನಾಗಿರುತ್ತೆ.
ಪ್ರವಾಸಿಗರಾದ ಜ್ಯೋತಿ, ಜಲಾಶಯದಿಂದ ನದಿಗೆ ನೀರು ಬಿಟ್ಟಾಗ 33 ಗೇಟ್ಗಳಿಗೆ ಅಳವಡಿಸಿದ ವಿದ್ಯುತ್ ದೀಪಾಲಂಕಾರ ಆಕರ್ಷಣೀಯವಾಗಿದ್ದು, ಅದರ ಸೊಬಗನ್ನು ಕಣ್ತುಂಬಿಕೊಳ್ಳಲು ಬಂದಿರುವುದಾಗಿ ಹೇಳಿದರು.
ಬರ್ತೀವಿ ಫ್ಯಾಮಿಲಿದವ್ರೆಲ್ರು.
ಈ ವರ್ಷ ಮುಂಚಿತವಾಗಿ ನೀರು
ಈ ವರ್ಷ ಒಂಚೂರು ಬೇಗನೆ ನೀರ್ ಬಿಟ್ಟಿದ್ದಾರೆ ಡ್ಯಾಮ್.
ರೈತರಿಗೆ.
ಮಳೆ ಚೆನ್ನಾಗ್ ಬಂದು ರೈತರಿಗೆಲ್ಲ ಚೆನ್ನಾಗ್ ಬೆಳೆ ಬರ್ಬೇಕು, ರೈತರಿಗೆ ಹೋಗ್ಬೇಕು ಈ ನೀರು.